ನೋಡ್ತಾ
ಹೋಗ್ರಪ್ಪ ತಾಗಿ ಹೋಗುವ.
ಬಂದ್ರೆ ಸರಿ ಸರ್.
ಮರೀನಾ?
ಹಾಂ.
ಏಯ್ ದೊಡ್ಡದೇನೆ ಮರಿಯಲ್ಲ. ಇವ್ರು ಯಾರು ಓಮ್ನಿಯವ್ರು ಹಿಂಗ್ ಹೋಯ್ತಾವ್ರ ಇವರು?
ಅವ್ರು ಹೋಗಿ ಅವ್ರ ಇಚ್ಛೆ ಹೋಗಿ ಸುಮ್ಮನೆ.
ದೊಡ್ಡದೇ ದೊಡ್ಡದೇ ಮರಿಯಲ್ಲ.
ಏನ್ ಮಾಡ್ತದಪ್ಪ?
ಕೂತದೆ.
ಹೋಗಿಲ್ಲ ಅವರು. ಏನು ಯಾರು ಇಳಿತಾವನೆ?
ಹ್ಞೂ, ಇಳಿತಾನೆ.
ಡೋರ್ ತೆಗೆದ ಅಣ್ಣ ಮುಂಚೆ ರೀ.
ಹ್ಮ್.
ಯಾರು ಕರ್ನಾಟಕ ಸರ್ಕಾರದೇ ಅದು.
ಫಾರೆಸ್ಟ್ ಫಾರೆಸ್ಟ್ ಅವರು.
ಫಾರೆಸ್ಟ್ ಅವರು.
ನೋಡಿ ಗಾಡಿಯವ್ರು ಹಿಂಗ್ ಬಂದ್ರೆ ಇನ್ನೇನೀಗ.
ಅದು ನೋಡಿ ಹೆಂಗೆ ಕೂತದ.
ಹ್ಞೂ.
ನಾನಂತೂ ಹೊಡಿತಾನೆ ಇದೀರಿ ಫೋಟೋ.
ಎಲ್ಲ
ಮಂಗಳಮರೆ
ಹಾ.
ಫಾರೆಸ್ಟ್.
ಅದೇ ನೋಡಿ ಇಳಿದ್ಬಿಟ್ಟೆ.
ಏನ?
ಫಾರೆಸ್ಟ್ ಫಾರೆಸ್ಟ್.
ಏನೇ?
ಹಲೋ.
ಓಡಿಸ್ತವ್ರೆ, ಹೋಯ್ತಾ ಇಲ್ಲ ಅದು.
ಹಲೋ.
ಹಾಂ.
ದೊಡ್ಡದೇ ಅಣ್ಣ, ಯಾವ ಮರಿ ಅದು?
ಅಲ್ಲಿ ಬಾಗ್ಲಾಕ ಅವ್ರಿಗೆ.
ಬೆಟ್ಟಕ್ಕೆ ಹೋಗಿದ್ದ, ಮಾದಸನ ಬೆಟ್ಟ.
ಏ ಇವನು ಯಾರೋ ಸ್ಕೂಟ್ರ್ ಬಂದೇ ಬಿಟ್ನಲ್ಲ.
ಓಯ್, ಚಿರತೆ ಬಡತವ.
ಈಗ ಹೋಯ್ತಾವ, ಈಗ ಹೋಯ್ತಾವೆ. ಈ ಚಿರತೆ ಅದೇ ನೋಡ್ತಾವೆ. ಮಾಡ್ತೀನಿ.
ಏ
ಏಯ್ ಏಯ್, ಯಾರು ಇಡ್ಸೋ ಗಾಡ?
ಚಿರತೆ ಕೂತದ ಹೋಗ್ರಿ, ಚಿರತೆ ಕೂತದ ಹೋಗ್ರಿ.
ಏಯ್.
ಇವ್ರೇ ನಿಮ್ ದಾಂಡೇಲಿ ಬರ್ತಾರ, ಯಾವ್ದಾರ ಕಾರ್ ಹತ್ರಿ.
ಫಾರೆಸ್ಟ್ ಹೇಳ್ತಾ ಇದೆ ಹೋಗು ಹೋಗು ಅಂತ.
ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ವಿಡಿಯೋ ಒಂದು ಜಾಗೃತಿಯಾದಂತಹ ವಿಡಿಯೋ. ಯಾಕೆ ಜಾಗೃ ಜಾಗೃತಿಯಾದ ವಿಡಿಯೋ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಅಂದರೆ ಜನವರಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ತಾರೀಕು ಒಬ್ಬಾತನನ್ನು ಚಿರತೆ ಕೊಂದಿರುತ್ತೆ. ಏನು ಇವಾಗ ನೋಡ್ತಾ ಇದ್ದೀರಾ, ಈ ಪ್ಲೇಸ್ಗಳೆಲ್ಲ ಚಿರತೆ ಓಡಾಡುವಂತಹ ಪ್ಲೇಸ್ಗಳೇ. ಬರುವಂತಹ ಎಲ್ಲ ಭಕ್ತಾದಿಗಳು ಬೈಕ್ನಲ್ಲಾಗಿರ್ಬೋದು, ಕಾರ್ನಲ್ಲಾಗಿರ್ಬೋದು, ಅಥವಾ ಪಾದಯಾತ್ರೆ ಬರುವಂಥ ಜನ ತುಂಬ ಜಾಗೃತಿಯಾಗಿ ಬರಬೇಕು. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಡೇಂಜರ್ ಆಗಿದೆ ಆ ಚಿರತೆ. ಯಾಕಂತಂದರೆ ಆಲ್ರೆಡಿ ಒಬ್ಬರನ್ನ ಒಂಬತ್ತನ್ನು ಕೊಂದಿದೆ, ಚಿರತೆ ಹಿಡ್ದಿದ್ದಾರೆ. ಆದರೆ ಇದ್ದೇರೇನಾ ಅಥವಾ ಬೇರೆನಾ ಅನ್ನೋದು ನನಗಂತೂ ಅರ್ಥ ಆಯ್ತಿಲ್ಲ. ತುಂಬ ಡೇಂಜರು. ಯಾಕೆಂತಂದರೆ ವೆಹಿಕಲಲ್ಲಿ ಬರುವಂಥವ್ರು ಸಂಜೆ ಟೈಮ್ ಅಂದರೆ ಬೈಕಲ್ಲಿ ಬರುವಂಥವ್ರು ಅಥವಾ ಪಾದಯಾತ್ರೆ ಬರುವಂಥವ್ರು ಪಾದಯಾತ್ರೆನ ನಿಲ್ಲಿಸ್ಬಿಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಯಾಕೆಂತಂದರೆ ತುಂಬ ಡೇಂಜರ್ ಇದೆ ಅದು. ಈಗ ಎಲ್ಲ ಜನ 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 ಇದ್ದಾಗ ಶಿವರಾತ್ರಿಗೂ ಮುಂಚೆ ಏನಾಯ್ತಿತ್ತು, ಜನ ಜಾಸ್ತಿ ಇದ್ದರು, ಹಾಗಾಗಿ ಧೈರ್ಯವಾಗಿ ಬರ್ಬೋದಾಗಿತ್ತು. ಆದರೆ ಈಗ ಏನಾಗಿದೆ, ಬಿಡಿಬಿಡಿಯಾಗಿ ಬಿಡಿಬಿಡಿಯಾಗಿ ಬರ್ತಾ ಇದ್ದೀರಾ, ಒಂದು ಐದು ಜನ ಆರು ಜನ ಆ ಥರ ಬರ್ತಾ ಇದ್ದೀರಾ, ಬರೋಕ್ಕೆ ಹೋಗಬೇಡಿ. ಅದ್ರ ಜೊತೆಗೇ ಬೈಕ್ನಲ್ಲಿ ಬರುವಂಥವ್ರು ಬೆಳಗ್ಗೆ ಟೈಮ್ ಬಂದು ಹೊರಟೋಗ್ಬಿಡಿ. ನೋಡಿ ಈ ಪ್ಲೇಸ್ ನೋಡಿ, ಈಗೇನು ನೋಡಿದ್ರಿ ಒಂದು ವೀಡಿಯೋ, ರೈಟ್ ಸೈಡ್ ಲೆಫ್ಟ್ ಸೈಡಲ್ಲಿ ನೋಡಿ, ಈ ಲೆಫ್ಟ್ ಸೈಡಲ್ಲೇ ಇರೋದು, ಈ ಲೆಫ್ಟ್ ಸೈಡಲ್ಲೇ ಕೂತಿದ್ದಂತಹ ವೀಡಿಯೋ, ಸಾರಿ ಕೂತಿದ್ದಂತಹ ಚಿರತೆ ಅದು. ಈ ಲೆಫ್ಟ್ ಸೈಡಲ್ಲೇ ಕೂತಿದ್ದಂತಹ ವೀಡಿಯೋ. ಅಂದರೆ ತಾಳ್ಬೆಡ್ತಿನ ತಾಳ್ಬೆಡ್ತಿಂದ ಐದು ಮತ್ತು ಆರನೇ ತಿರುವು ಅಂತ ಹೇಳ್ತಾರೆ. ಈ ತಿರುವಿನಲ್ಲೇ ನಾನು ಈ ವಿಡಿಯೋ ಈಗೇನು ಕಾಣ್ತಾ ಇದ್ದೇನೆ ವಿಡಿಯೋ, ಅದು ಎಂಟನೇ ತಾರೀಕು ಮಾಡಿರುವಂತಹ ವಿಡಿಯೋ. ನಾನು ಎಂಟು ಫೆಬ್ರವರಿ ಎಂಟನೇ ತಾರೀಕು ಮಾಡಿರುವಂಥ ವಿಡಿಯೋ. ಆ ವಿಡಿಯೋ ಕ್ಲಿಪ್ ತಗೊಂಡು ನಿಮಗೆ ಒಂದು ಜಾಗೃತಿ ಮೂಡಲಿ ಅಂತೇಳಿ ನಾನು ಮಾಡ್ತಾ ಇರುವಂತಹ ವಿಡಿಯೋ ಇದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪಾದಯಾತ್ರೆ ಜನ ಬರುವಂಥವ್ರು ಸ್ಟಾಪ್ ಮಾಡಿಬಿಡಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಚಿರತೆ ಒಂದು ಮತ್ತೆ ಇಪ್ಪತ್ತನೇ ತಾ ಸಾರಿ ಹತ್ತನೇ ತಾರೀಕು ಮತ್ತೆ ಅಟ್ಯಾಕ್ ಮಾಡಿದೆ ಒಂದು ಹುಡುಗನ ಮೇಲೆ. ಆಲ್ರೆಡಿ ನೀವು ನೋಡಿರ್ತೀರ.
ಏನು ಚಿರತೆ ಅಟ್ಯಾಕ್ ಮಾಡಿತ್ತು ಆ ಮ ಹುಡುಗನ ಮೇಲೆ ಪಾದಯಾತ್ರೆ ಶುರುವಾಗಿರುತ್ತೆ. ಯಾಕಂದರೆ ಎಂಟನೇ ತಾರೀಕು ಮಾಡಿದ್ದು ನಾ ವಿಡಿಯೋ, ಹತ್ತನೇ ತಾರೀಕು ಮತ್ತೆ ಆ ಹುಡುಗನ ಮೇಲೆ ಮತ್ತೆ ಚಿರತೆ ಅಟ್ಯಾಕ್ ಮಾಡಿರುತ್ತೆ ಫೆಬ್ರವರಿ ಹತ್ತನೇ ತಾರೀಕು. ಮತ್ತು ಕೊಂದಂಥ ವ್ಯಕ್ತಿನ ಫೆಬ್ರವರಿ ಸಾರಿ ಜನವರಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ತಾರೀಕು ಮೇ ಬಿ ನಂಗೆ ಗೊತ್ತಾಗ್ತಿಲ್ಲ ಅದು, ಆ ಡೇಟಲ್ಲಿ ಒಬ್ಬನ ಕೊಂದಾಕಿರುತ್ತೆ ಪಾದಯಾತ್ರೆ ಜನನೇ. ಹಾಗಾಗಿ ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಹೇಳ್ತೀನಿ ಕೇಳಿ, ಪಾದಯಾತ್ರೆ ನಿಲ್ಲಿಸ್ಬಿಡಿ. ಜೊತೆಗೆ ಬೈಕ್ಲು ಬರೋರು ಬೆಳಗ್ಗೆ ಟೈಮು ಬೆಳಗ್ಗೆ ಆರರಿಂದ ಸಂಜೆ ಆರರೊಳಗೆ, ಅಂದರೆ ಬೆಳಕಿರೋ ಟೈಮಲ್ಲಿ ಬಂದು ಹೊರಟೋಗ್ಬಿಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇರ್ತೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ತಲುಪಲಿ. ಮತ್ತು ಯಾರು ಪಾದಯಾತ್ರೆ ಬರ್ತಾ ಇದ್ದಾರಾ ಅಂಥವರು ಒಂದು ಸ್ಟಾಪ್ ಮಾಡಿಬಿಡೋದು ಬೆಟ್ರು. ಯಾಕೆಂತಂದರೆ ಜನ ಫಸ್ಟು ಶಿವರಾತ್ರಿಗೂ ಮುಂಚೆ, ಶಿವರಾತ್ರಿ ನಡೆದಂಥ ಸಂದರ್ಭದಲ್ಲಿ ತುಂಬ ಜನ ಬರ್ತಾಯಿದ್ರು. ಈಗ ತೀರಾ ಕಮ್ಮಿ ಆಗಿದೆ. ಒಬ್ಬರು ಮೂರು ಜನ ನಾಲ್ಕು ಜನ ಐದು ಜನ ಅಂತ ಶುರು ಬರ್ತಾ ಇದ್ದಾರೆ. ದಯವಿಟ್ಟು ಅಂಥವ್ರು ಬರಬೇಡಿ. ಮತ್ತು ಬೈಕ್ಲು ಬರೋರು ಸ್ವಲ್ಪ ಜಾಗೃತಿಯಾಗಿ ಬರಲಿ ಅಂತೇಳಿ ಈ ವಿಡಿಯೋನ ನಿಮಗೆ ಸಮರ್ಪಣೆಯನ್ನು ಮಾಡ್ತಾಯಿದ್ದೀನಿ. ಧನ್ಯವಾದ.
ರೋಡಲ್ಲೇ ಬರ್ತಾ ಇದ್ದಾರೆ ನೋಡಿ. ಅಲ್ಲಿಂದ ಎಲ್ಲ ಕಡೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ, ಪರವಾಗಿಲ್ಲ. ನೋಡಿ ಇಲ್ಲಿ ಹೋಗ್ತಾ ಇದ್ದಾರೆ ನೋಡಿ. ಅಲ್ಲಿ ನೋಡಿದ್ವಲ್ಲ ನಾವು ಮೇಲ್ಗಡೆ, ಅದರಿಂದ ಇಲ್ಲೇ ಹೋಗೋದು. ತುಂಬ ಜನ ಹೋಗ್ತಾ ಇದ್ದಾರೆ ಈಗಲೇ. ಇನ್ನೂ ಒಂದು ವಾರ ಇದೆ ಶಿವರಾತ್ರಿ, ಅಷ್ಟರಲ್ಲೇ ಜನ ನಡ್ಕೊಂಡು ಬರ್ತಾ ಇದ್ದಾರೆ. ಓಕೆ ಬನ್ನಿ ಹೋಗೋಣ. ಅಲ್ಲಿ ರೋಡಲ್ಲಿ ಬರ್ತಾ ಇದ್ದಾರೆ, ಕೆಲವರು ಅಲ್ಲಿ ಹೋಗ್ತಾ ಇದ್ದಾರೆ, ಪಾದಯಾತ್ರೆಯಲ್ಲಿ ಪಾದಯಾತ್ರೆ ರೋಡಲ್ಲಿ ಹೋಗ್ತಾ ಇದ್ದಾರೆ. ರೋಡ್ ರಿಪೇರಿ ಸಾರಿ ರಿಪೇರಿ ಇತ್ತು ಇನ್ನು.
ನೋಡಿ, ಅಲ್ಲಲ್ಲಿ ಅಲ್ಲಲ್ಲಿ ಕಲ್ಲಂಗಡಿ ಹಣ್ಣು ಮತ್ತು ಇವೆಲ್ಲ ಕೊಡ್ತಾ ಇದ್ದಾರೆ. ಆಲ್ರೆಡಿ ನಾನು ತಿಂದಿದ್ದೀನಿ ಆಲ್ರೆಡಿ ಅಲ್ಲೇನೆ ತಿಂದ ಹತ್ರ. ಒಂದ್ಸತಿ ಇಸ್ಕೊಳ್ಳೋದು ಬೇಡ, ಹೋಗೋ ಭಕ್ತಾದಿಗಳಿಗಾಗಲಿ. ಅಲ್ಲಿ ಬರ್ತಾ ಇದ್ದಾರೆ ಜನ, ಹೋಗ್ತಾ ಇದ್ದಾರೆ. ಹೋಗಿ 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 ಅಮ್ಮ, ಹೋಗಿ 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 <laughs> ನೋಡ್ಕೊಂಡೋಗಿ ಮುಂದೆ ಹುಷಾರಾಗಿ ಹೋಗಿ ಅಮ್ಮ.